ಬಡವರ ರಕ್ತ ಹೀರುವಂಥ ಫೈನಾನ್ಸ್ಗಳ ಟಾರ್ಚರ್ ಇತ್ತಲ್ಲ, ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆಯ ಕರಡನ್ನು ರಾಜ್ಯಪಾಲರಿಗೆ ರವಾನೆ ಮಾಡಿತ್ತು. ಇದೀಗ ಮತ್ತೊಮ್ಮೆ ರಾಜ್ಯಪಾಲರ ಅಂಗಳಕ್ಕೆ ಸುಗ್ರೀವಾಜ್ಞೆಯನ್ನು ರವಾನೆ ಮಾಡಲಾಗಿದೆ. ಅದರ ಕರಡನ್ನು ಕಳಿಸಲಾಗಿದೆ, ಡ್ರಾಫ್ಟನ್ನು ರಾಜ್ಯಪಾಲರ ಅನುಮೋದನೆಗೆ ರಾಜ್ಯ ಸರ್ಕಾರ ರವಾನೆ ಮಾಡಿದೆ. ಸುಗ್ರೀವಾಜ್ಞೆಯಲ್ಲಿ ಯಾವುದೇ ಬದಲಾವಣೆ ಮಾಡಿಲ್ಲ ಅಥವಾ ಯಾವುದೇ ಬದಲಾವಣೆ ಮಾಡದೇನೆ ರವಾನೆ ಮಾಡಲಾಗಿದೆ. ಸುಗ್ರೀವಾಜ್ಞೆ ಜಾರಿಗೆ ಬರಬೇಕಾದಂಥ ಅಗತ್ಯತೆಯ ಬಗ್ಗೆ ವಿವರಣೆ ಕೊಡಲಾಗಿದೆ. ಅನಗತ್ಯ ಕಿರುಕುಳ, ಅಮಾನವೀಯ ವಸೂಲಾತಿಯ ಕ್ರಮ, ಬಡವರ ಮೇಲಿನ ಒತ್ತಡದ ಬಗ್ಗೆ ರಾಜ್ಯಪಾಲರಿಗೆ ವಿವರಣೆ ಕೊಟ್ಟಿದ್ದಾರೆ. ಸಾಲದ ಪ್ರಮಾಣವನ್ನು ಆಧರಿಸಿ ದಂಡದ ಮೊತ್ತವನ್ನು ನಿಗದಿ ಮಾಡಬೇಕು ಅಂತ, ಜೊತೆಗೆ ಸುಗ್ರೀವಾಜ್ಞೆಯ ಮರುಪರಿಶೀಲನೆ ಇದೆಯಲ್ಲ, ಅದಕ್ಕೆ ಅನುಮೋದನೆ ಮರುಪರಿಶೀಲನೆ ಮಾಡಿ ಮಾಡಿ ಅದನ್ನು ಅನುಮೋದನೆ ಮಾಡಬೇಕು ಅಂತ ಹೇಳಿ. ನೋಡಿ, ಹೇಳಿ ಕೇಳಿ ಮೈಕ್ರೋ ಫೈನಾನ್ಸ್ಗಳ ಹಾವಳಿ ಕಿರುಕುಳ ಇದೆಯಲ್ಲ, ಬಡವರ ರಕ್ತ ಹೀರಿದೆ, ಬಡವರ ಪ್ರಾಣವನ್ನು ಬಲಿ ತೆಗೆದುಕೊಂಡಿದೆ, ಬಡವರ ಮರ್ಯಾದೆಯನ್ನು ಹಾಳು ಮಾಡಿದೆ, ಬಡವರು ಊರನ್ನು ಬಿಟ್ಟು ಊರು ಖಾಲಿ ಮಾಡುವಂತೆ ಮಾಡಿದೆ, ಬಡವರಿಗೆ ನೆಮ್ಮದಿ ಇಲ್ಲ. ಸಾಲ ತೆಗೆದುಕೊಂಡ ನಂತರದಲ್ಲಿ ಸಾಲದ ಶೂರಕ್ಕೆ ಸಿಲುಕಿಕೊಂಡಂಥ ಜನ ಪರದಾಡಿ ಹೋಗಿದ್ದಾರೆ, ಒದ್ದಾಡಿ ಹೋಗಿದ್ದಾರೆ, ಮಾನವನ್ನು ಕಳೆದುಕೊಂಡಿದ್ದಾರೆ, ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಮನೆ ಬೀಗ ಹಾಕಿ ಮಕ್ಕಳ ಸಮೇತ ಬೀದಿಗೆ ಬಿದ್ದಂಥವ್ರು ಅನೇಕರಿದ್ದಾರೆ. ಈ ಮನುಷ್ಯತ್ವವನ್ನು ಮರೆತು ವಸೂಲಿ ಮಾಡುವಂಥ ಕ್ರಮ ಇತ್ತಲ್ಲ, ಅದಕ್ಕೆ ಕಡಿವಾಣ ಹಾಕಬೇಕು ಅಂತ ಹೇಳಿದ್ರೆ ಕೆಲ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ಳೇಬೇಕಾಗುತ್ತೆ. ಅಂಥ ಕಟ್ಟುನಿಟ್ಟಿನ ಕ್ರಮಗಳನ್ನು ಇಲ್ಲಿ ಉಲ್ಲೇಖಿಸಿ ಕಳಿಸಲಾಗಿತ್ತು. ಆದರೆ ಕೆಲವಷ್ಟು ಕಾರಣಗಳಿಂದಾಗಿ ಕೆಲವು ನಿಯಮಗಳನ್ನು ಸಡಿಲಿಕೆ ಮಾಡಿಕೊಡಿ ಅಂತ ಹೇಳಿ ರಾಜ್ಯಪಾಲರು ಮತ್ತೆ ಅದನ್ನು ರಾಜ್ಯ ಸರ್ಕಾರಕ್ಕೆ ರವಾನೆ ಮಾಡಿದರು. ಇದೀಗ ಸ್ಪಷ್ಟವಾಗಿ ಹೇಳಲಾಗ್ತಾ ಇದೆ, ಯಾವುದೇ ಕಾರಣಕ್ಕೂ ಬದಲಾವಣೆ ಬೇಡ. ಬದಲಾವಣೆ ಮಾಡಿದ್ರೆ ಏನಾಗುತ್ತೆ, ಸಡಿಲಿಕೆ ಮಾಡಿದ್ರೆ ಏನಾಗುತ್ತೆ? ಈ ಸುಗ್ರೀವಾಜ್ಞೆಗೆ ವೆಯ್ಟೇಜ್ ಇರೋದಿಲ್ಲ. ಸುಗ್ರೀವಾಜ್ಞೆಯ ತಂದರೂ ಕೂಡ ಅವರಿಗೆ ಕಡಿವಾಣ ಹಾಕೋಕ್ಕಾಗೋದಿಲ್ಲ. ಸಡಿಲಿಕೆ ಮಾಡೋದಷ್ಟು ಮಾಡಿದ್ರು ಅಷ್ಟೇ, ಬಿಟ್ಟರು ಅಷ್ಟೇ. ಇಲ್ಲ ಅಂತ ಹೇಳಿದ್ರೆ ಸುಗ್ರೀವಾಜ್ಞೆಯೇ ಬೇಡ ಅಂತ. ಸುಗ್ರೀವಾಜ್ಞೆ ತಂದ ಮೇಲೆ ಕಠಿಣ ಕಾನೂನು ಕ್ರಮಗಳಿರಲೇಬೇಕು. ಕಠಿಣ ಕಾನೂನು ಕ್ರಮಗಳಿದ್ದರೆ ಮಾತ್ರ ಈ ಮೈಕ್ರೋ ಫೈನಾನ್ಸ್ನವರ ಈ ಹಣದ ದಾಹ ಇದೆಯಲ್ಲ, ಅದಕ್ಕೆ ಕಡಿವಾಣ ಹಾಕ್ಲಿಕ್ಕೆ ಸಾಧ್ಯ ಆಗತ್ತೆ. ಕೆಲವಷ್ಟು ನಿಯಮಗಳಿರುತ್ತೆ, ಆ ನಿಯಮಗಳನ್ನು ಉಲ್ಲಂಘಿಸಿಯೇ ಕೆಲವಷ್ಟು ವ್ಯವಹಾರಗಳು ನಡೆದಿದ್ದಾವೆ. ಬಡ್ಡಿ ಪಾವತಿ ಮಾಡಬೇಕು ಅಂತ ಹೇಳಿದ್ರೆ ಇಂತಿಷ್ಟು ದಿನ ಕಾಯಬೇಕು, ಅಸಲು ಪಾವತಿ ಮಾಡಬೇಕು ಅಂದರೆ ಇಂತಿಷ್ಟು ದಿನ ಕಾಯಬೇಕು. ಆದರೆ ಇಲ್ಲೇನಾಗ್ತಾ ಇದೆ, ಅವರು ಬಂದ ದಿನ ಯಮಕಿಂಕರರ ರೀತಿಯಲ್ಲಿ ಮನೆಯ ಮುಂದೆ ಬಂದು ನಿಂತ್ಕೊಂಡ್ಬಿಟ್ರೆ ಮುಗಿದೋಯ್ತು. ಅವತ್ತು ಬಡ್ಡಿ ಕಟ್ಟಬೇಕು, EMI ಕಟ್ಟಬೇಕು, ಕಂತು ಕಟ್ಟಬೇಕು, ಕಂತು ಕಟ್ಟಬೇಕು, ಇಲ್ಲ ಮನೆ ಖಾಲಿ ಮಾಡಿ ಹೋಗ್ತಾ ಇರಬೇಕು. ಕಂತು ಕಟ್ಟಬೇಕು, ಇಲ್ಲ ಅಂದರೆ ಮನೆ ಬೀಗ ಹಾಕ್ಬಿಡ್ತೀವಿ. ಬೆಳಿಗ್ಗೆ ಬಂದವರು ಸಂಜೆವರೆಗೂ ಕೂಡ ಮನೆಯ ಮುಂದೆ ನಿಂತ್ಕೊಂಡ್ರೆ ಕತೆ ಏನಾಗುತ್ತೆ ನೋಡಿ. ಯಾವುದೇ ಕಾರಣಕ್ಕೂ ಸಾಲ ವಸೂಲಾತಿಯ ಕ್ರಮ ಹೆಂಗಿರಬೇಕು ಅಂದರೆ ಅವರ ಜೀವನವನ್ನು ಹಾಳು ಮಾಡದಂತಿರಬೇಕು.
ಅವರ ಮನುಷ್ಯ ಅವರ ಬದುಕನ್ನು ಬೀದಿಗೆ ಬರದಂತೆ ನೋಡ್ಕೊಳ್ಬೇಕು. ಗೌರವವಾಗಿ ಲೇವಾದೇವಿ ವ್ಯವಹಾರ ಏನಿದೆ ಅಥವಾ ಕೊಡು ತೆಗೆದುಕೊಳ್ಳುವ ಸಾಲ ಏನಿದೆ ಅದು ನಡಿಬೇಕು. ಆದರೆ ಇಲ್ಲೇನಾಗ್ತಾ ಇತ್ತು, ಗೂಂಡಾಗಳ ರೀತಿಯಲ್ಲಿ, ದಬ್ಬಾಳಿಕೆ ರೀತಿಯಲ್ಲಿ, ಮರ್ಯಾದೆಯ ಪ್ರಶ್ನೆ ಹೆದರಿಸಿ ಹೆದರಿಸಿ ಅದನ್ನು ವಸೂಲಿ ಮಾಡುವಂಥ ಕ್ರಮ ಆಗ್ತಾ ಇತ್ತು. ಸೊ ಹೀಗಾಗಿ ಇದಕ್ಕೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಅತ್ಯಂತ ಕಠಿಣ ಕ್ರಮಗಳನ್ನು ಸುಗ್ರೀವಾಜ್ಞೆಯಲ್ಲಿ ಸೇರಿಸಲಾಗಿದೆ. ಆ ಸುಗ್ರೀವಾಜ್ಞೆಯ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಕೆಲವಷ್ಟು ನಿಯಮಗಳ ಸಡಿಲಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ರಾಜ್ಯ ಸರ್ಕಾರ ಹಿಂದೆ ಸರಿದಿಲ್ಲ. ಮುಂಚೆ ಏನು ಕಳಿಸಿತ್ತೋ ಅದನ್ನೇ ಯಾವ ಕಾರಣಕ್ಕೆ ಅದನ್ನು ಆಸ್ it is accept ಮಾಡಬೇಕು governor ಅನ್ನೋದನ್ನು ಕೆಲವಷ್ಟು ವಿವರಣೆಗಳನ್ನು ಕೊಟ್ಟಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಕರಡು ಪ್ರತಿ ಹೋಗಿದೆ, ಈ ಬಾರಿ ಸುಗ್ರೀವಾಜ್ಞೆಗೆ ರಾಜ್ಯಪಾಲರ ಅಂಕಿತ ಸಿಗಬಹುದಾ? ಬದಲಾವಣೆ ವಿಚಾರದಲ್ಲಿ ಮತ್ತೊಮ್ಮೆ ಏನಾದ್ರು ಬಂದರೆ, ಯಾಕಂತ ಹೇಳಿದ್ರೆ ಬದಲಾವಣೆ ಮಾಡಿದ್ರೆ, ಸಡಿಲಿಕೆ ಮಾಡಿದ್ರೆ ಈ ಫೈನಾನ್ಸ್ಗಳಿಗೆ ಕಡಿವಾಣ ಹಾಕೋಕ್ಕಾಗೋದಿಲ್ಲ. ಬದಲಾವಣೆ ಮಾಡದೆ ಹಾಗೆ ಕಳಿಸ್ಕೊಂಡಿದ್ದು ರಾಜ್ಯ ಸರ್ಕಾರ ಅದೇ ಕಾರಣಕ್ಕೆ ಅಂತ ಕಾಣಿಸುತ್ತೆ. ಸೊ ಏನೆಲ್ಲ ಪ್ರೊಸೀಜರ್ ಆಗುತ್ತೆ, ಜೊತೆಗೆ ಅಂಗೀಕಾರ ಆಗುವಂಥ ಸಾಧ್ಯತೆಗಳು ಹೆಂಗೆ ಕಾಣಿಸ್ತಾ ಇದೆ? ಎಸ್, ಸಂಪರ್ಕ ಕಡಿತ ಆಗಿದೆ. ಸುಗ್ರೀವಾಜ್ಞೆಯನ್ನು ಮರುಪರಿಶೀಲಿಸಿ ಮತ್ತೊಮ್ಮೆ ಅದನ್ನು ಅಂಗೀಕಾರ ಮಾಡಬೇಕು ಅಂತ ಹೇಳಿ ರಾಜ್ಯ ಸರ್ಕಾರ ರಾಜ್ಯಪಾಲರಿಗೆ ಮನವಿ ಮಾಡಿದೆ. ಈ ಬಾರಿ ಯಾವ ಕಾರಣಕ್ಕಾಗಿ ಅದನ್ನು ಅಂಗೀಕರಿಸಬೇಕು, ಜೊತೆಗೆ ಯಾವ ಕಾರಣಗಳಿಗಾಗಿ ಆ ಬದಲಾವಣೆ ಸಾಧ್ಯವಿಲ್ಲ ಅಂಥೇಳಿ ರಾಜ್ಯ ಸರ್ಕಾರ ಸ್ಪಷ್ಟೀಕರಣ ಕೊಟ್ಟಿದೆ. ಅದರ ಆಧಾರದ ಮೇಲೆ ಈ ಬಾರಿ ಸುಗ್ರೀವಾಜ್ಞೆಗೆ ರಾಜ್ಯಪಾಲರ ಅಂಕಿತ ಸಿಗುತ್ತೆ. ಅದರ ಮೂಲಕ ರಾಜ್ಯಪಾಲರ ಅಂಕಿತ ಸಿಕ್ಕ ನಂತರದಲ್ಲಿ ಮೈಕ್ರೋ ಫೈನಾನ್ಸ್ಗಳ ಕಿರುಕುಳದಿಂದ ಜನ ಮುಕ್ತಿ ಹೊಂದುವಂಥ, ಯಾಕಂದರೆ ಪ್ರತಿನಿತ್ಯವೂ ಕೂಡ ಎಲ್ಲೋ ಯಾರೋ ನಾವು ನೋಡ್ತಾ ಇದ್ದೀವಿ, ಎಲ್ಲಾದರೂ ಒಂದು ಕಡೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾವು ನೋವು, ಆತ್ಮಹತ್ಯೆ ಅಥವಾ ಮತ್ತಿತರ ರೀತಿಯ ಕಿರುಕುಳಗಳು. ಸೊ ಇಂಥದ್ದೆಲ್ಲ ಮರುಕಳಿಸಬಾರ್ದು ಅಂತ ಹೇಳಿದ್ರೆ ಸುಗ್ರೀವಾಜ್ಞೆ ಆದಷ್ಟು ಬೇಗ ಜಾರಿಗೆ ಬರಬೇಕು ಅನ್ನೋದು ಅವರ ಇಂಗಿತ. ಸೊ ಹೀಗಾಗಿ ರಾಜ್ಯ ಸರ್ಕಾರ ಕಳಿಸಿಕೊಟ್ಟಿರುವಂಥ ಕರಡನ್ನು ರಾಜ್ಯಪಾಲರು ಅಂಗೀಕರಿಸುವ ವಿಶ್ವಾಸವನ್ನು ಸರ್ಕಾರ ಹೊಂದಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ. ಶಿವಕುಮಾರ್, ಬದಲಾವಣೆ ವಿಚಾರದಲ್ಲಿ ರಾಜ್ಯ ಸರ್ಕಾರ ಯಾವುದೇ ರೀತಿಯ ಹಿಂದೇಟು ಹಾಕಿಲ್ಲ, ಅಂದರೆ ಬದಲಾವಣೆ ವಿಚಾರದಲ್ಲಿ ಯಾವುದೇ ರೀತಿ ಒಪ್ಕೊಂಡಿಲ್ಲ. ಈಗ ರಾಜ್ಯಪಾಲರ ಅಂಕಿತ ಸಿಗಬಹುದಾ, ಏನು ಕತೆ?
ದಶರಥ್, micro ಫೈನಾನ್ಸ್ ಸುಗ್ರೀವಾಜ್ಞೆಯನ್ನ ಜಾರಿಗೆ ತರಬೇಕು, ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಕಡಿವಾಣವನ್ನ ಹಾಕಬೇಕು, ಜನಸಾಮಾನ್ಯರನ್ನ ರಕ್ಷಣೆ ಮಾಡಬೇಕು ಅಂತೇಳಿ ಸರ್ಕಾರ ದೃಢ ನಿರ್ಧಾರವನ್ನ ತೆಗೆದುಕೊಂಡಿತ್ತು. ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಗಂಭೀರವಾಗಿ ಚರ್ಚೆ. ತದನಂತರ ಕಾನೂನು ತಜ್ಞರು ಹಾಗೆ ಮುಖ್ಯಮಂತ್ರಿಗಳು ಮತ್ತೊಂದು ಸಭೆಯನ್ನು ಮಾಡಿ ಅಂತಿಮವಾಗಿ ಒಂದು ಕರಡನ್ನ ರೆಡಿ ಮಾಡಿ ಅದನ್ನ ರಾಜ್ಯಪಾಲರಿಗೆ ರವಾನೆ ಮಾಡಿತ್ತು. ಆದ್ರೆ ರಾಜ್ಯಪಾಲರು ಆರು ಕಾರಣಗಳನ್ನ, ಆರು ಅಂಶಗಳ ಬಗ್ಗೆ ವಿವರಣೆಯನ್ನ ಕೊಡಬೇಕು. ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳಿಗೆ ನೀವು ಕಡಿವಾಣವನ್ನ ಹಾಕೋದಾದ್ರೆ ಆ ಕಂಪನಿಗಳ ಪರವಾಗಿ ಯಾವುದೇ ರೀತಿಯಾದಂತ ಅಂಶಗಳು ಇಲ್ಲಿಲ್ಲ. ಅಂದ್ರೆ ಸಾಲವನ್ನ ಕೊಡುವಂತವ್ರು ಅವರ ರಕ್ಷಣೆ ಇಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಅವರಿಗೆ ಕಡಿವಾಣವನ್ನ ಹಾಕಿದ್ರೆ ರೈತರಿಗೆ ಅಥವಾ ಸಣ್ಣ ಪುಟ್ಟ ವ್ಯಾಪಾರಿಗಳಿಗೆ ಸಾಲವನ್ನ ಕೊಡುವಂತವ್ರು ಯಾರು ಅನ್ನುವಂತ ಒಂದು ಪ್ರಶ್ನೆಯನ್ನ ಎತ್ತಿದ್ರು. ಜೊತೆಗೆ ಅವರ ಹಿತರಕ್ಷಣೆಯನ್ನು ಕೂಡ ಮಾಡ್ಬೇಕಾಗತ್ತೆ. ನೀವು ಕೇವಲ ಒಂದು ಸೈಡ್ ಮಾತ್ರ ನೀವು ಯೋಚನೆಯನ್ನ ಮಾಡಿದ್ದೀರಿ, ಮತ್ತೊಂದು ಸೈಡ್ ನಲ್ಲಿ ಅಂದ್ರೆ ಮತ್ತೊಂದು ಕಡೆ ಯಾವ ರೀತಿಯಾದಂತ ಪರಿಣಾಮಗಳು ಬೀರುತ್ತೆ ಅನ್ನುವಂಥದ್ದನ್ನ ನೀವು ಇಲ್ಲಿ ಎಲ್ಲೂ ಕೂಡ ಮೆನ್ಷನ್ ಮಾಡಿಲ್ಲ, ಅದನ್ನ ಸಂಪೂರ್ಣವಾಗಿ ವಿವರಣೆಯನ್ನ ಕೊಟ್ಟಿಲ್ಲ. ಆ ಕಾರಣಕ್ಕೆ ಈ 6 ಅಂಶಗಳ ಬಗ್ಗೆ ನೀವು ವಿವರಣೆಯನ್ನ ಕೊಡಬೇಕು ಅಂತೇಳಿ ಅದನ್ನ ವಾಪಸ್ ಕಳಿಸಿದ್ರು. ಇದೀಗ ಇವತ್ತು ಮುಖ್ಯಮಂತ್ರಿಗಳು, ಕಾನೂನು ಸಚಿವರು ಹಾಗೆ ಕಾನೂನು ಇಲಾಖೆಯ ಹಿರಿಯ ಅಧಿಕಾರಿಗಳು, ಕಾನೂನು ತಜ್ಞರ ಜೊತೆ ನಿರಂತರವಾಗಿ ಇವತ್ತು ನಡೆಸಿ ಸಭೆಯಲ್ಲಿ ಅಂತಿಮವಾಗಿ ಈ ಕರಡನ್ನ ನಾವು ಮತ್ತೆ ರಾಜ್ಯಪಾಲರಿಗೆ ವಿವರಣೆಯನ್ನ ಕೊಟ್ಟು ಸ್ಪಷ್ಟೀಕರಣವನ್ನ ಕೊಟ್ಟು ಕಳಿಸೋದು ಬೇಡ. ಅದನ್ನ ಸದನ ಹೇಗಿದ್ರೆ ಈಗ ಬಜೆಟ್ ಅಧಿವೇಶನ ಪ್ರಾರಂಭವಾಗ್ತಾ ಇದೆ ಮಾರ್ಚ್ 10ರ ನಂತರ, ಆ ಸಂದರ್ಭದಲ್ಲಿ ಅದನ್ನ ನಾವು ಮಂಡನೆ ಮಾಡಿ ಅದರ ಬಗ್ಗೆ ಸಮಗ್ರವಾಗಿ ಚರ್ಚೆಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದೆ ಆದ್ರೆ ಸಾಧಕ ಬಾಧಕಗಳು ಗೊತ್ತಾಗತ್ತೆ. ತದನಂತರದಲ್ಲಿ ನಾವು ವಿಧೇಯಕವನ್ನ ರಾಜ್ಯಪಾಲರಿಗೆ ಕಳಿಸ್ಕೊಡ್ಬಹುದು ಅನ್ನುವಂತ ನಿಟ್ಟಿನಲ್ಲಿ ಸಿಎಂ ನಿರ್ಧಾರಕ್ಕೆ ಬಂದಿದ್ರು, ಕಾನೂನು ತಜ್ಞರು ಹಾಗೆ ಸಿಎಂ ನಿರ್ಧಾರಕ್ಕೆ ಬಂದಿದ್ರು. ಆದ್ರೆ ಈಗ ಮತ್ತೊಮ್ಮೆ ಅದರ ಬಗ್ಗೆ ಪರಿಶೀಲನೆಯನ್ನ ಮಾಡಿ ಅಂತಿಮವಾಗಿ ಕಾನೂನು ಸಚಿವರು ಎಚ್ ಕೆ ಪಾಟೀಲ್ ಅವರು ಕೆಲವು ಸಲಹೆಗಳನ್ನ ಮುಂದಿಡ್ತಾರೆ. ನಾವು ಕರಡನ್ನ ವಾಪಸ್ ಪಡ್ಕೊಂಡಿದ್ದೆ ಆದ್ರೆ ಜನರಿಗೆ ತಪ್ಪು ಅಭಿಪ್ರಾಯ, ತಪ್ಪು ಸಂದೇಶ ರವಾನೆಯಾಗತ್ತೆ. ಹಾಗಾಗಿ ನಾವು ಈಗ ಸ್ಪಷ್ಟೀಕರಣವನ್ನ ಕೊಟ್ಟು ರಾಜ್ಯಪಾಲರಿಗೆ ಮತ್ತೊಮ್ಮೆ ಕಳಿಸೋಣ, ತದನಂತರದಲ್ಲಿ ರಾಜ್ಯಪಾಲರು ಇದಕ್ಕೆ ಅಂಗೀಕಾರವನ್ನ ಹಾಕ್ತಾರ ಹೇಗೆ ನೋಡೋಣ, ನಂತರದಲ್ಲಿ ಮುಂದಿನ ನಡೆಯನ್ನ ಅನುಸರಿಸೋಣ ಅನ್ನುವಂತ ಸಲಹೆಯನ್ನ ಕೊಡ್ತಾರೆ. ಸೊ ಹಾಗಾಗಿ ಅಂತಿಮವಾಗಿ ಮತ್ತೊಮ್ಮೆ ಅದನ್ನ ರಾಜ್ಯಪಾಲರಿಗೆ ಕಳಿಸೋದಕ್ಕೆ ನಿರ್ಧಾರವನ್ನ ತೆಗೆದುಕೊಳ್ಳಲಾಗತ್ತೆ. ಈಗ ರಾಜ್ಯಪಾಲರಿಗೆ ಏನು ಹಿಂದೆ ಕಳಿಸಿದ್ರು ಅದೇ ಯಥಾವತ್ತು ಆ ಅಂಶಗಳಿರುವಂತ ಕರಡನ್ನೇ ಕಳಿಸಲಾಗಿದೆ. ಆದ್ರೆ ಆ ಕರಡನ್ನ ಯಾಕೆ ತಂದಿದ್ದೇವೆ ಅನ್ನುವಂಥದ್ದನ್ನ ಸಂಪೂರ್ಣವಾಗಿ ಅದರ ಬಗ್ಗೆ ಒಂದು ಸಾಧ್ಯತೆಗಳ ಬಗ್ಗೆ ಅವರು ಆ ಕರಡಿನಲ್ಲಿ ತಿಳಿ ಹೇಳುವಂತ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಬಡವರು ಮತ್ತೆ ಕಡು ಬಡವರ ಪರವಾಗಿ ನಾವು ಈ ಕಾನೂನನ್ನ ತರ್ತಾ ಇದ್ದೇವೆ, ಹಾಗಾಗಿ ನೀವು ಅವಕಾಶ ಮಾಡಿಕೊಡ್ಬೇಕು, ಅನುಮತಿಯನ್ನ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಕೆಲವು ಅಂಶಗಳ ವಿವರಣೆಯನ್ನ ಕೊಟ್ಟು ಯಾವುದೇ ರೀತಿಯಾದಂತಹ ಬದಲಾವಣೆಯನ್ನ ಮಾಡದೆ ಅದೇ ಕರಡನ್ನ ಮತ್ತೆ ಈಗ ರಾಜ್ಯಪಾಲರಿಗೆ ಕಳಿಸ್ಕೊಟ್ಟಿದ್ದಾರೆ. ರಾಜ್ಯಪಾಲರು ಇದಕ್ಕೆ ಅಂಕಿತ ಹಾಕ್ತಾರ ಹೇಗೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗತ್ತೆ Dasharath.
Yes, thank you Shivakumar ನಿಮ್ಮ ಮಾಹಿತಿಗೆ.